ಪ್ರೈಸ್ God ಮಕ್ಕಳೇ, ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಎಂದು ನಾನು ಭಾವಿಸುತ್ತೇನೆ. ನಾನು ಕೂಡ ದೇವರ ಕೃಪೆಯಿಂದ ಚೆನ್ನಾಗಿದ್ದೇನೆ. ಇವತ್ತು aasare TV ಅರ್ಪಿಸುವ ಚಿಣ್ಣರ ಸಮಯ ಈ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನೀವು ನನ್ನೊಂದಿಗೆ ನೇರ ಪ್ರಸಾರದಲ್ಲಿ ಮಾತಾಡಲು ಬಯಸುವುದಾದರೆ TV screen ಮೇಲೆ ಕಾಣುವ ನಂಬರ್ಗೆ ನೀವು ಕರೆ ಮಾಡಿ ನನ್ನೊಂದಿಗೆ ಮಾತನಾಡಬಹುದು. ಮಕ್ಕಳೇ, ನೀವು ಕಳೆದ ಸಂಚಿಕೆಗಳಿಂದ ಅನೇಕ ವಿಷಯಗಳನ್ನು ಕಲಿತುಕೊಂಡು ಬಂದಿದ್ದೀರಲ್ವಾ? ಸೊ ಇವತ್ತು ನಾವು ಪ್ರಾರ್ಥನೆ ಕುರಿತಾಗಿ ನಾನು ಕೆಲವೊಂದು ವಿಷಯಗಳನ್ನು ನಿಮಗೆ ಕಲಿಸಿಕೊಡ್ಲಿಕ್ಕಿದ್ದೇನೆ. ಸೊ ನೀವೆಲ್ಲರೂ ರೆಡಿ ಇದ್ದೀರಲ್ವಾ ಮಕ್ಕಳೇ? ಸೊ ನಾನು ಹೇಳುವುದೇನಾದರೂ ನಿಮಗೆ ಇಂಪಾರ್ಟೆಂಟ್ ಅಂತ ಅನಿಸಿದರೆ ನೀವು ಅದನ್ನು ನೋಟ್ ಡೌನ್ ಮಾಡ್ಕೊಳ್ಬೋದು. ಓಕೆ, ಬನ್ನಿ ಇವತ್ತಿನ ಕಾರ್ಯಕ್ರಮವನ್ನು ನಾವು ಶುರು ಮಾಡುವ. ಸೊ ಇವತ್ತು ನಾನು ಪ್ರಾರ್ಥನೆಯ ಕುರಿತಾಗಿ ಕೆಲವೊಂದು ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಲಿಕ್ಕಿದ್ದೇನೆ. ಸೊ ಹಾಗಾದರೆ ಪ್ರಾರ್ಥನೆ ಅಂದರೆ ಎಂತ? ನಾವು ಸತ್ಯವೇದದಲ್ಲಿ ನೋಡುವುದಾದರೆ ಎಫೆಸದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 6ನೇ ವಾಕ್ಯದಲ್ಲಿ, ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞಾಸ್ತುತಿಯನ್ನು, ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದದನ್ನು ತಿಳಿಯಪಡಿಸಿರಿ. ಹೌದು ಮಕ್ಕಳೇ, ಸೊ ಪ್ರಾರ್ಥನೆ ಅಂತ ಹೇಳಿದರೆ ನಾವು ದೇವರ ಸಂಗಡ ಮಾತಾಡುವಂಥದ್ದಾಗಿದೆ. ಸೊ ನಮ್ಮ ದೇವರು ಪ್ರಾರ್ಥನೆಯನ್ನು ಕೇಳುವ ದೇವರಾಗಿದ್ದಾನೆ ಮಕ್ಕಳೇ. ಈಗ ಫಾರ್ ಎಕ್ಸಾಂಪಲ್ ನಾವು ನೋಡೋದಾದರೆ, ನಾವು ನಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಹೇಗೆ ಮಾತಾಡ್ತೇವೆ, ಲೈಕ್ ನಮ್ಮ ಫ್ರೆಂಡ್ಸ್ ನಮ್ಮೊಂದಿಗೆ ತುಂಬ ಕ್ಲೋಸ್ ಇರ್ತಾರಲ್ವ, ಸೊ ನಮ್ಮದು ಎಲ್ಲ ವಿಷಯಗಳನ್ನು ನಾವು ಅವರೊಟ್ಟಿಗೆ ಶೇರ್ ಮಾಡ್ತೇವೆ. ಸೊ ಅದೇ ರೀತಿಯಲ್ಲಿ ನಾವು ದೇವರ ಸಂಗಡ ಮಾತಾಡುವುದನ್ನೇ ನಾವು ಪ್ರಾರ್ಥನೆ ಅಂತ ಹೇಳ್ತೇವೆ ಮಕ್ಕಳೇ. ಸೊ ನಮ್ಮ ದೇವರು ಯಾವತ್ತೂ ಸಹ ನಾವು ಹೆಚ್ಚಾಗಿ ಅವನೊಂದಿಗೆ ಒಳ್ಳೆಯ ಸಂಬಂಧವನ್ನು ಬೆಳೆಸಿಕೊಳ್ಳಲು ಕಾಯ್ತಾ ಇರ್ತಾನೆ. ಸೊ ನಾವು ಯಾವತ್ತೂ ಸಹ ಯಾವುದೇ ಸಿಚುವೇಶನ್ ಇದ್ದರೂ ನಾವು ಯಾವತ್ತೂ ಸಹ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು ಮಕ್ಕಳೇ. I hope ನೀವೆಲ್ಲರೂ ಯಾವತ್ತೂ ಪ್ರಾರ್ಥನೆ ಮಾಡ್ತೀರಂತ ನಾನು ಭಾವಿಸುತ್ತೇನೆ. ಸೊ ನಾವು ಸ್ಕೂಲಿಗೆ ಹೋಗುವ ಮುಂಚೆ ಆಗಿರ್ಬೋದು, ಬೆಳಿಗ್ಗೆ ಎದ್ದ ತಕ್ಷಣ ಆಗಿರ್ಬೋದು, ಮಲಗುವ ಮುಂಚೆ ಆಗಿರ್ಬೋದು, ಹೀಗೆ ನಾವು ಯಾವಾಗೆಲ್ಲ ಟೈಮ್ ಇರ್ತದೆ, ನಾವು ಸ್ವಲ್ಪ ಟೈಮ್ ಆದರೂ ನಾವು ದೇವರಿಗೋಸ್ಕರ ಸ್ಪೆಂಡ್ ಮಾಡಬೇಕು ಮಕ್ಕಳೇ. ಸೊ ನಮ್ಮದು ಯಾವುದೇ ಸಿಚುವೇಶನ್, ಎಂಥ ಸಿಚುವೇಶನ್ ಇದ್ರೂ ಸಹ ನಾವು ಕೆಲವು ಸತಿ ಏನು ಮಾಡ್ತೀವಿ, ನಮ್ಮ ಫ್ರೆಂಡ್ಸ್ ಜೊತೆ ಹೇಳ್ತೀವಿ. ಸೊ ಅದೇ ರೀತಿ ನಮ್ಮದು ಯಾವುದೇ ಸಿಚುವೇಶನ್ಸ್, ಎಂಥ ಪ್ರಾಬ್ಲಮ್ಸ್ ಇದ್ರೂ ನಾವು ಫಸ್ಟ್ ದೇವರ ಸಂಗಡ ಹೇಳಬೇಕು ಮಕ್ಕಳೇ. ಅದಕ್ಕೆ ತಕ್ಕ ಉತ್ತರವನ್ನು ನಮ್ಮ ಪ್ರೇಯರ್ಗೆ ದೇವರು ಕೊಡುವಾತನಾಗಿದ್ದಾನೆ. ಸೊ ನಾವು ಯಾವತ್ತೂ ಸಹ ಈಗ ನಿಮಗೆ ಫಾರ್ ಎಕ್ಸಾಂಪಲ್ ನಿಮಗೆ ಎಕ್ಸಾಮ್ ಟೈಮಲ್ಲೆಲ್ಲ ಆಗಿರ್ಬೋದು, ಸೊ ನಿಮಗೆ ಎಕ್ಸಾಮ್ ಎಲ್ಲ ತುಂಬ ಕಷ್ಟ ಆಗ್ತದೆ, ಎಕ್ಸಾಮ್ ಟೈಮಲ್ಲಿ ನಿಮಗೆ ಭಯ ಆಗ್ತದೆ. ಹಾಗೆಲ್ಲ ಇರುವಾಗ ನೀವು ಏನು ಮಾಡಬೇಕು, ಫಸ್ಟ್ ನೀವು ಓದೋಕ್ಕಿಂತ ಮುಂಚೆ ಪ್ರೇಯರ್ ಮಾಡಬೇಕು, ನಂತರ ನೀವು ಓದಬೇಕು ಮಕ್ಕಳೇ. ಆಗ ದೇವರು ಒಳ್ಳೆಯ ನಮಗೆ ಜ್ಞಾನವನ್ನು ಕೊಡುವಾತನಾಗಿದ್ದಾನೆ. ಹೀಗೆ ಮತ್ತು ನಾವು ಅನೇಕ ಅನೇಕ ವಿಷಯಗಳು, ಈಗ ನಾವು ನಿಮಗೀಗ ಫಾರ್ ಎಕ್ಸಾಂಪಲ್ ನಿಮಗೀಗ ಯಾವುದಾದ್ರೂ ಒಂದು ಸಬ್ಜೆಕ್ಟ್ ಕಷ್ಟ ಆಗ್ತದೆ ಅಂತ ಎನಿಸುವ, ಸೊ ಆಗ ಸಹ ಹಾಗೇನೆ ನಾವು ಫಸ್ಟ್ ಏನು ದೇವರ ಹತ್ರ ಪ್ರೇಯರ್ ಮಾಡಬೇಕು. ಆಗ ದೇವರು ಅದರ ವಿಷಯವಾಗಿ ಕಾರ್ಯವನ್ನು ಮಾಡುವಾತನಾಗಿದ್ದಾನೆ. ನಾವು ಸತ್ಯವೇದದಲ್ಲಿ ಅನೇಕರನ್ನು ನೋಡ್ಬೋದು. ನೀವು ಎಕ್ಸಾಂಪಲ್ ಆಗಿ ದಾನಿಯೇಲನಾಗಿರ್ಬೋದು, ಆತನು ದಿನಕ್ಕೆ 3 ಬಾರಿ ಪ್ರಾರ್ಥನೆಯನ್ನು ಮಾಡ್ತಿದ್ದ ಮಕ್ಕಳೇ. ಮತ್ತು ಹನ್ನ ಆಗಿರ್ಬೋದು, ಮೋಶೆ, ಹೀಗೆ ಅನೇಕರು ಹೆಚ್ಚಾದ ಸಮಯವನ್ನು ದೇವರ ಸನ್ನಿಧಿಯಲ್ಲಿ ಕಳೆಯುತ್ತಿದ್ದರು ಮಕ್ಕಳೇ. ಸೊ ನೀವು ಕೂಡ ಹಾಗೇನೆ ಬೆಳಿಗ್ಗೆ ಎದ್ದ ತಕ್ಷಣ ಕೆಲವರು ಏನು ಮಾಡ್ತೀರಾ, ಮೊಬೈಲ್ ನೋಡ್ತೀರಾ ಅಲ್ವಾ? ಸೊ ಅದಕ್ಕಿಂತ ಮುಂಚೆ ನಾವು ಹೆಚ್ಚಾದ ಸಮಯವನ್ನು ಪ್ರಾರ್ಥನೆಯಲ್ಲಿ ಸ್ವಲ್ಪ ಕಳೆಯಬೇಕು. ಅಟ್ಲೀಸ್ಟ್ ಒಂದು ಬೆಳಿಗ್ಗೆ ಎದ್ದ ತಕ್ಷಣ 5 to 10 minutes ನೀವು ಪ್ರೇಯರಲ್ಲಿ ಕಳೆಯಬೇಕು. ಮತ್ತು ಆ ದಿನವನ್ನು ದೇವರು ಒಳ್ಳೆಯ ರೀತಿಯಲ್ಲಿ ನಡೆಸುವಾತನಾಗಿದ್ದಾನೆ ಮಕ್ಕಳೇ, ಆಯಿತಾ? ಸೊ ಮತ್ತು ನಾವು ಸತ್ಯವೇದದಲ್ಲಿ ನೀವು ನೋಡುವುದಾದರೆ ಅನೇಕ ಕಡೆ ಪ್ರಾರ್ಥನೆಯ ಕುರಿತಾಗಿ ಬರೆದಿದೆ. ಸೊ ಪ್ರಾರ್ಥನೆ ಮತ್ತು ನಾವು ಈಗ ಕೆಲವು ಸತಿ ನಾವು ಪ್ರಾಬ್ಲಮ್ಸ್ ಎಲ್ಲ ಬರುವಾಗ ಏನು ಮಾಡ್ತೇವೆ, ನಾವು ಲೋಕದ ಕಡೆಗೆ ಓಡಿ ಹೋಗ್ತೇವೆ, ಅಂದರೆ ನಮಗೆ ಪ್ರಾರ್ಥನೆ ಮಾಡಲಿಕ್ಕೆ ಸಹ ಆಗೋದಿಲ್ಲ. ಸೊ ನಾವು ಎಂಥ ಸಿಚುವೇಶನ್ ಬಂದರೂ ನಾವು ಅದೆಲ್ಲ ಸಿಚುವೇಶನನ್ನು ನಾವು ಪ್ರಾರ್ಥನೆ ಮಾಡುವ ಮುಖಾಂತರ ನಾವು ಅದನ್ನು ಫೇಸ್ ಮಾಡಬೇಕು ಮಕ್ಕಳೇ. ಓಕೆ, ಮತ್ತು ನಾನು ಹೇಳಿದ್ದೆ ಅಲ್ವಾ, ದಾನಿಯೇಲನು ದಿನಕ್ಕೆ 3 ಬಾರಿ ಪ್ರಾರ್ಥನೆ ಮಾಡ್ತಿದ್ದ. ಸೊ ಹಾಗೆ ಅಂದರೆ ನಾವು ಎಷ್ಟು ಪ್ರಾರ್ಥನೆ ಮಾಡ್ತೇವೆ ಅಷ್ಟು ಒಳ್ಳೆಯ ಸಂಬಂಧವನ್ನು ನಾವು ದೇವರೊಂದಿಗೆ ಬೆಳೆಸ್ತೇವೆ ಮಕ್ಕಳೇ. ಮತ್ತು ದೇವರು ಸಹ ನಾವು ಆತನೊಂದಿಗೆ ಹೆಚ್ಚಾದ ಸಮಯವನ್ನು ಕಳೆಯಬೇಕೆಂದು ಆತನು ಸಹ ಬಯಸುತ್ತಾನೆ ಮಕ್ಕಳೇ. ಓಕೆ, ಮತ್ತು ಇದನ್ನು ನಾನು ಕಂಟಿನ್ಯೂ ಮಾಡ್ತೇನೆ. ಅದಕ್ಕಿಂತ ಮುಂಚೆ ನಾವೊಂದು ಹಾಡನ್ನು ಕೇಳಿ ಬರುವ.
ಯೇಸು ನಾ ಬಂದಿರುವೆ ನಿನ್ನ ದರ್ಬಾರಿನಲ್ಲಿ.
ಯೇಸು ನಾ ಬಂದಿರುವೆ ನಿನ್ನ ದರ್ಬಾರಿನಲ್ಲಿ.
ದರ್ಬಾರಿನಲ್ಲಿ ನಿನ್ನ ಸ್ತುತಿ, ದರ್ಬಾರಿನಲ್ಲಿ ಆರಾಧನೆ.
ದರ್ಬಾರಿನಲ್ಲಿ ನಿನ್ನ ಸ್ತುತಿ, ದರ್ಬಾರಿನಲ್ಲಿ ಆರಾಧನೆ.
ಬಂದಿರುವೆ ನಾನು, ನಾನಿನ್ ಪ್ರಿಯನು ಯೇಸು, ನಾನಿನ್ ಪ್ರಿಯನು, ನಾನಿನ್ ಪ್ರಿಯನು ಯೇಸು, ನಾನಿನ್ ಪ್ರಿಯನು. ನಾನಿನ್ನ ಪ್ರಿಯನು, ನಾನಾಚಿಕೆ ಪಡುವುದಿಲ್ಲ. ನಾನಿನ್ನ ಪ್ರಿಯನು, ನಾ ಭಯವೇ ಪಡುವುದಿಲ್ಲ.
ನಾನಿನ್ನ ಪ್ರಿಯನು, ನಾನಾಚಿಕೆ ಪಡುವುದಿಲ್ಲ. ನಾನಿನ್ನ ಪ್ರಿಯನು, ನಾ ಭಯವೇ ಪಡುವುದಿಲ್ಲ.
ನೀನೇ ನನ್ನ ಜೀವಿಸುವ ದೇವ, ನೀನೇ ನನ್ನ ಮೆಸ್ಸಿಯನು.
ನೀನೇ ನನ್ನ ಜೀವಿಸುವ ದೇವ, ನೀನೇ ನನ್ನ ಮೆಸ್ಸಿಯನು.
ದಾವೀದನ ಹಾಗೆಯೇ ನಾ ಕುಣಿಯುವೆನು ಯೇಸು, ನಾ ಕುಣಿಯುವೆನು. ನಾನಿನ್ ಪ್ರಿಯನು ಯೇಸು, ನಾನಿನ್ ಪ್ರಿಯನು.
ಏನಂತ ಹೇಳಲಿ ಪ್ರಭು, ಹೇಗೆ ಮಾಡಲಿ ವರ್ಣನೆ? ಜೀವನ ಪೂರ್ತಿ ಸಾಲೋದಿಲ್ಲ ಸ್ತುತಿಯ ಸಮರ್ಪಣೆ. ಹೇ ಸೃಷ್ಟಿಕರ್ತನೆ, ಲೋಕ ರಕ್ಷಕನೇ, ನಿನ್ನ ಪ್ರೀತಿಯಲ್ಲಿ ನನ್ನ ನಾನೇ ಮರೆತನೆ. ಸರಿಸಾಟಿಯಾಗಿ ಇಲ್ಲ ನಿನ್ನ ಪ್ರೀತಿಗೆ, ಕೊಂಡುಕೊಳ್ಳಲಾಗೋದಿಲ್ಲ ನಿನ್ನ ಕ್ಯಾಶಿಗೆ. ಎಷ್ಟು ಅದ್ಭುತಗಳನ್ನು ನಾನೇ ನೋಡಿದೆ,
ನಿನ್ನ ನಾಮದಂತೆ
ಇಷ್ಟು ಎಲ್ಲಿದೆ?
ಯೇಸುವೆ ಹೀಗೆ ಹಾಡುವೆ ನಾನಿಂದು, ಯೇಸುವೆ ಹೀಗೆ ಕುಣಿಯುವೆ ನಾನಿಂದು.
ಯೇಸುವೆ ಹೀಗೆ ಹಾಡುವೆ ನಾನೆಂದು ಯೇಸುವೆ ಹೀಗೆ, ನಾ ಕುಣಿಯುವೆ ನಾನೆಂದು.
ಶಾಂತಿಯ ರಾಜ ನೀನೇ ರಾಜ, ಮರಣವ ನೀ ಸೋಲಿಸಿದೆ.
ಶಾಂತಿಯ ರಾಜ ನೀನೇ ರಾಜ, ಮರಣವ ನೀ ಸೋಲಿಸಿದೆ, ನೀನೇ ಜೀವಂತನು. ನಾ ಉಲ್ಲಾಸಿಸುವೆ ಯೇಸು, ನಾ ಉಲ್ಲಾಸಿಸುವೆ, ನಾನಿನ್ ಪ್ರಿಯನು ಯೇಸು, ನಾನಿನ್ ಪ್ರಿಯನು.
ಓಕೆ ಮಕ್ಕಳೇ, ನೀವು ಹಾಡನ್ನು ಕೇಳಿದ್ದೀರಾ, ನಿಮಗೆಲ್ಲರಿಗೂ ಇಷ್ಟ ಆಯ್ತು ಅಂತ ನಾನು ಭಾವಿಸುತ್ತೇನೆ. ಓಕೆ, ನಾನು ಪ್ರಾರ್ಥನೆಯ ವಿಷಯವಾಗಿ ಹೇಳ್ತಿದ್ದೆ ಅಲ್ವಾ. ಸೊ ದಾನಿಯೇಲನು ದಿನಕ್ಕೆ 3 ಬಾರಿ ಪ್ರಾರ್ಥನೆ ಮಾಡ್ತಿದ್ದ. ಸೊ ನಾವು ಎಷ್ಟು ಹೆಚ್ಚಾಗಿ ಪ್ರಾರ್ಥನೆ ಮಾಡ್ತೇವೆ ಅಷ್ಟು ಹೆಚ್ಚಾಗಿ ನಂತರ ದೇವರು ನಮ್ಮೊಂದಿಗೆ ಮಾತಾಡಲು ಬಯಸುತ್ತಾನೆ. ಅಂದರೆ ದೇವರು ನಮ್ಮ ಪ್ರಾರ್ಥನೆಗೆ ಉತ್ತರವನ್ನು ಕೊಡ್ತಾನೆ ಮತ್ತು ದೇವರು ನಮ್ಮ ಸಂಗಡ ಸಹ ಮಾತಾಡುವಾತನಾಗಿದ್ದಾನೆ ಮಕ್ಕಳೇ. ಓಕೆ, ಈಗ ನೀವೀಗ ಫಾರ್ ಎಕ್ಸಾಂಪಲ್ ನಿಮ್ಮದು ಸ್ಕೂಲಲ್ಲಿ ನೀವು ಫ್ರೆಂಡ್ಸ್ ಒಟ್ಟಿಗೆಲ್ಲ ನೀವೇನಿಸಿ ಅಂದರೆ ನಿಮ್ಮ ಫ್ರೆಂಡ್ಸ್ ನಿಮ್ಮ ಹತ್ರ ಮಾತಾಡೋದಿಲ್ಲ ಒಂದಿನ ಸಿಟ್ಟಿನಲ್ಲಿ, ಅಂದರೆ ಅವ್ರು ಬೇರೆ ಫ್ರೆಂಡ್ಸ್ ಒಟ್ಟಿಗೆ ಇರ್ತಾರೆ, ನಿಮ್ಮನ್ನು ಇಗ್ನೋರ್ ಮಾಡ್ತಾರೆ ಅಂತ ತಿಳ್ಕೊಳ್ಳಿ. ಸೊ ಆಗ ನಿಮ್ಗೆ ಏನಾಗ್ತದೆ, ಬೇಜಾರಾಗ್ತದಲ್ವಾ? ಸೊ ಅದೇ ರೀತಿಯಲ್ಲಿ ದೇವರು ಕೂಡ ಮಕ್ಕಳೇ, ನಾವು ಯಾವಾಗ ಆತನನ್ನು ಅಗಲ್ತೇವೆ ಅಂದರೆ ಪ್ರಾರ್ಥನೆಯಲ್ಲಿ ಸಮಯವನ್ನು ಕಳೆಯುವುದಿಲ್ಲವೋ ಆಗ ದೇವರಿಗೆ ಸಹ ಅಂದರೆ ಬೇಜಾರಾಗ್ತಾನೆ. ಆತರು ನಮ್ಮ ಹೃದಯದ ಬಾಗಿಲಲ್ಲಿ ಬಂದು ಯಾವತ್ತು ತಟ್ಟುವಾತನಾಗಿದ್ದಾನೆ. ಮತ್ತು ನಾವು ಕಷ್ಟದ ಕಾಲದಲ್ಲಿ ಇರುವಾಗ ಆತನನ್ನು ಮೊರೆ ಇಡುವುದಾದರೆ ಆತನು ಖಂಡಿತವಾಗಿ ನಮಗೆ ಸದುತ್ತರವನ್ನು ದಯಪಾಲಿಸುವಾತನಾಗಿದ್ದಾನೆ ಮಕ್ಕಳೇ. ಈಗ ನಾವು ಫ್ರೆಂಡ್ಸ್ ಎಲ್ಲ ಆಗಿರ್ಬೋದು, ಈಗ ಅಂದರೆ ನಾವು ಅವರಿಗೆ ಹೆಲ್ಪ್ ಮಾಡಲಿಲ್ಲ ಆದರೆ ಸಮ್ಟೈಮ್ಸ್ ಅಂದರೆ ಅವರು ಸಹ ನಮಗೆ ಹೆಲ್ಪ್ ಮಾಡಲಿಕ್ಕೆ ಬರೋದಿಲ್ಲ ಅಲ್ವಾ. ಸೊ ಹಾಗೆ, ಬಟ್ ದೇವರು ಹಾಗೆ ಅಲ್ಲ, ಯಾವತ್ತೂ ಸಹ ಅಂದರೆ ನಾವು ಕಷ್ಟದಲ್ಲಿರುವಾಗ ಆತನು ನಮಗೆ ಸಹಾಯವನ್ನು ಮಾಡುವಾತನಾಗಿದ್ದಾನೆ. ಮತ್ತು ನಾವು ಕೆಲವು ಸತಿ ಸಂತೋಷವಾಗಿದ್ದಾಗ ನಾವು ಅಂದರೆ ದೇವರನ್ನು ಮರೆತು ಬಿಡ್ತೇವೆ ಅಲ್ವಾ ಕೆಲವು ಸತಿ. ಆದರೆ ದೇವರು ಹಾಗೆ ಎನಿಸುವುದಿಲ್ಲ ಕಿ ಇವರು ಸಂತೋಷ ಕಾಲದಲ್ಲಿ ನನ್ನನ್ನು ನೆನೆಸುವುದಿಲ್ಲ, ಕಷ್ಟ ಕಾಲದಲ್ಲಿ ಮಾತ್ರ ನನಗೆ ಅಂದರೆ ನನ್ನ ಮೊರೆ ಇಡ್ತಾರೆ. ಹಾಗೆ ಯಾವತ್ತು ಎನಿಸದೆ ದೇವರು ಯಾವ ಸಮಯದಲ್ಲಿ ಸಹ ನಾವು ಆತನಿಗೆ ಮೊರೆ ಇಡೋದಾದರೆ ಆತನು ನಮಗೆ ಸಂಧಿಸುವಾತನಾಗಿದ್ದಾನೆ ಮಕ್ಕಳೇ. ಓಕೆ, ಸೊ ಮತ್ತೆ ನಿಮ್ಗೆ ಈಗ ಪ್ರಾರ್ಥನೆ ಅಂತ ಹೇಳಿದ್ರೆ ನಾನು ಹೇಳಿದಲ್ವಾ, ದೇವರ ಸಂಗಡ ಮಾತಾಡುವಂಥದ್ದು. ಸೊ ನೀವೀಗ ಫ್ರೆಂಡ್ಸ್ ಜೊತೆ ಹೇಗೆ ಮಾತಾಡ್ತೀರಿ, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಹೇಗೆ ಮಾತಾಡ್ತೀರಿ, ಸೊ ಅದೇ ರೀತಿ ದೇವರೊಂದಿಗೆ ಸಹ ನಾವು ಮಾತಾಡುವಂಥದ್ದಾಗಿದೆ ಮಕ್ಕಳೇ. ಓಕೆ, ಮತ್ತೆ ನೀವು ಈಗ ನಿಮಗೆ ಎಕ್ಸಾಮ್ಸಲ್ಲಿ ಆಗಿರ್ಬೋದು, ನಿಮಗೆ ಈಗ ಕೆಲವು ಸತಿ ಏನಾಗ್ತದೆ, ಎಕ್ಸಾಮ್ಸಲ್ಲಿ ಕಷ್ಟ ಆಗ್ತದೆ ಅಲ್ವಾ ಕೆಲವೊಂದು ಸಬ್ಜೆಕ್ಟ್ಸ್ ಎಲ್ಲ. ಸೊ ಆಗ ನೀವು ಏನು ಮಾಡ್ತೀರಿ? ಇದನ್ನು ನಾನು ಹೇಳ್ತೇನೆ, ಕಂಟಿನ್ಯೂ ಮಾಡ್ತೇನೆ. ಅದಕ್ಕಿಂತ ಮುಂಚೆ ಒಂದು ಕರೆಯನ್ನು ನಾವು ರಿಸೀವ್ ಮಾಡುವ. Hello,
Hello.
Praise God. ನಿಮ್ಮ ಹೆಸರೆಂತ?
ಅಭಿಷೇಕ್.
ಎಷ್ಟನೇ ಕ್ಲಾಸಲ್ಲಿ ಕಲಿತಿದ್ದೀರಾ?
9.
ಓಕೆ, ಸೊ ಈಗ ನಿಮಗೆ ಸಮ್ಮರ್ ಹಾಲಿಡೇಸ್ ಅಲ್ವಾ?
ಹಾ.
ಎಂಜಾಯ್ ಮಾಡ್ತಿದ್ದೀರಾ?
ಹೌದು.
ಓಕೆ, ಎಲ್ಲಿ ಹೋಗಿದ್ರಿ ರಜೆಯಲ್ಲಿ?
ಬೀಚ್.
ಓಕೆ, ಸೊ ಮತ್ತೆ ನೀವು ಸತ್ಯವೇದ ಎಲ್ಲ ಓದ್ತೀರಾ?
ಹಾ.
ಓಕೆ, ಸೊ ಸತ್ಯವೇದದಲ್ಲಿ ನಿಮ್ಮದು ಒಂದು ಫೇವ್ರೆಟ್ ಪುಸ್ತಕ ಯಾವುದು?
ಕೀರ್ತನೆ.
ಓಕೆ, ಸೊ ನಾನು ನಿಮಗೆ ಒಂದು ಕೆಲವೊಂದು ಕ್ವಶನ್ ಕೇಳ್ತೇನೆ. ಓಕೆ
ಓಕೆ.
ಓಕೆ, ಆದಾಮನಿಗೆ ಎಷ್ಟು ಜನ ಮಕ್ಕಳಿದ್ದರು?
3.
ಓಕೆ, ಹೆಸರು ಹೇಳ್ಬೋದಾ?
ಹಾ.
ಹೇಳಿ.
ಸೇತು.
Okay
ಹಾ. ಕಾಯಿನ.
okay okay, very good.
Abel.
So ನೋಹನಿಗೆ ಎಷ್ಟು ಜನ ಮಕ್ಕಳಿದ್ದಾರಂತ ಹೇಳ್ಬೋದಾ?
8. ಅಲ್ಲ, 4 4 4.
ನಾಲ್ಕಾ? ನಾಲ್ಕ ಮೂರಾ?
3.
ಓಕೆ, ಸೊ ನಾವೊಂದು ಗೇಮ್ ಆಡುವ. ಓಕೆ
ಹಾ.
ಓಕೆ, ನಾನು ಕೆಲವೊಂದು ಸತ್ಯವೇದದ ಪುಸ್ತಕಗಳನ್ನು ಹೇಳ್ತೇನೆ, ಅದು ಹೊಸ ಒಡಂಬಡಿಕೆ ಹಳೆ ಒಡಂಬಡಿಕೆ ಅಂತ ನೀವು ಹೇಳಬೇಕು. ಓಕೆ
ಹಾ.
ಓಕೆ, ಪ್ರಕಟಣೆ,
ಹೊಸ ಒಡಂಬಡಿಕೆ.
ಪ್ರಸಂಗಿ,
ಹಳೆ.
ಕೀರ್ತನೆ,
ಹಳೆ.
ಒಂದನೇ ಕೊರಿಂಥಿಯ,
ಹೊಸ.
ಓಕೆ, ಆದಿಕಾಂಡ.
ಹಳೆ.
Okay, very good. So ಕರೆ ಮಾಡಿದ್ದವರಿಗೆ ಧನ್ಯವಾದಗಳು. ನಿಮಗೋಸ್ಕರ ವಾಗ್ದಾನ ವಾಕ್ಯ ಯೋಹಾನ 16:33. ಓಕೆ ಮಕ್ಕಳೇ, ಸೊ ನಾನು ಪ್ರಾರ್ಥನೆ ಕುರಿತಾಗಿ ಹೇಳ್ತಿದ್ದೆ. ಓಕೆ, ಎಕ್ಸಾಮ್ಸ್ ಬಗ್ಗೆ. ಸೊ ನಿಮಗೆ ಎಕ್ಸಾಮಲ್ಲಿ ಈಗ ನಿಮಗೆ ಕೆಲವೊಂದು ಸಬ್ಜೆಕ್ಟ್ಗಳೆಲ್ಲ ಕಷ್ಟ ಆಗ್ತದಲ್ವ? ಸೊ ನೀವು ಎಷ್ಟು ಓದಿದ್ರೂ ಅದು ನಿಮಗೆ ಅರ್ಥ ಆಗೋದಿಲ್ಲ. Even I felt that. Okay, so ಆಗ ನೀವು ಏನು ಮಾಡ್ತೀರಿ? ಸೊ ನೀವು ಕಲಿಯೋಕ್ಕಿಂತ ಮುಂಚೆ, ಓದೋಕ್ಕಿಂತ ಮುಂಚೆ ನೀವು ಫಸ್ಟ್ ದೇವರ ಹತ್ರ ಪ್ರಾರ್ಥನೆ ಮಾಡಬೇಕು. ಓಕೆ, ದೇವರು ನಮಗೆ ಜ್ಞಾನವನ್ನು ಕೊಡುವಾತನಾಗಿದ್ದಾನೆ. ಸೊ ನೀವು ಯಾಕೋಬ 1:5 ನೀವು ನೋಡೋದಾದರೆ ದೇವರಲ್ಲಿ ವಾಕ್ಯ ಹೇಳ್ತದೆ, ನಿಮ್ಮಲ್ಲಿ ಯಾವನಿಗಾದರೂ ಜ್ಞಾನ ಕಡಿಮೆ ಆಗಿದ್ದರೆ ಅವನು ದೇವರನ್ನು ಕೇಳಿಕೊಳ್ಳಲಿ, ಅದು ಆತನಿಗೆ ದೊರೆಯುವುದಂತೇಳಿ. ಸೊ ಅದು ನಾವು ಯಾವಾಗ ನಾವು ಅಂದರೆ ನಮಗೆ ಕಲೀಲಿಕ್ಕೆ ಯಾವುದು ಸಬ್ಜೆಕ್ಟ್ ಕಷ್ಟ ಆಗ್ತದೆ, ಸೊ ನಾವು ಯಾವತ್ತು ಸಹ ಫಸ್ಟ್ ಓದೋಕ್ಕಿಂತ ಮುಂಚೆ ನಾವು ದೇವರ ಹತ್ರ ಹೆಲ್ಪ್ ಕೇಳಬೇಕು. ಓಕೆ, ನಾವು ಪ್ರಾರ್ಥನೆ ಮಾಡಬೇಕು, ಪ್ರಾರ್ಥನೆ ಮಾಡಿ ನಾವು ಓದಬೇಕು. ಮತ್ತು ಎಕ್ಸಾಮ್ ಟೈಮಲ್ಲಿ ಸಹ ಹಾಗೆಯೇ, ಎಕ್ಸಾಮ್ ಬರೆಯೋಕ್ಕಿಂತ ಮುಂಚೆ ಸೊ ನಾವು ಯಾವತ್ತು ಪ್ರಾರ್ಥನೆ ಮಾಡಿ ನಮ್ಮ ಕೆಲಸಗಳನ್ನು ನಾವು ಅಂದರೆ ಸ್ಟಾರ್ಟ್ ಮಾಡೋದಾದರೆ ದೇವರು ಅದರಲ್ಲಿ ನಮಗೆ ಜಯವನ್ನು ಕೊಡುವಾತನಾಗಿದ್ದಾನೆ ಮಕ್ಕಳೇ. ಓಕೆ, ಮತ್ತು ನಿಮಗೆ ಈಗ ಫಾರ್ ಎಕ್ಸಾಂಪಲ್ ಈಗ ಸ್ಕೂಲಲ್ಲಿ ಇನ್ನೂ ಅನೇಕ ಎಕ್ಸಾಂಪಲ್ಗಳನ್ನು ನಾನು ಹೇಳ್ಬೋದು ಅಲ್ವಾ?
ಮತ್ತು ನಿಮಗೆ ಈಗ ಸ್ಪೋರ್ಟ್ಸಲ್ಲಿ ಆಗಿರ್ಬೋದು, ಸೊ ಸ್ಪೋರ್ಟ್ಸಲ್ಲಿ ಆಗಿರ್ಬೋದು, ಮತ್ತು ಬೇರೆ ಆ್ಯಕ್ಟಿವಿಟೀಸಲ್ಲೆಲ್ಲ ನಿಮಗೆ ಇಂಟ್ರೆಸ್ಟ್ ಇದ್ದರೆ, ಸೊ ನಿಮಗೆ ಅದರಲ್ಲಿ ಕೆಲವು ಸತಿ ಏನಾಗ್ತದೆ, you can't, ಅಂದರೆ ನೀವು ಫೇಲ್ ಆಗ್ತೀರಲ್ವ. ಸೊ ಆಗ ಸಹ ಹಾಗೇನೆ ನೀವು ದೇವರ ಹತ್ರ, ಅಂದರೆ ಪ್ರೇಯರ್ ಅಂದರೆ ಅದೊಂದು ನಮಗೆ ಒಂದು ಏನು ಹೇಳ್ತಾರೆ, ಒಂದು ದೊಡ್ಡ ಆಯುಧ ಅಂತ ಹೇಳ್ಬೋದು. ಸೊ ಯಾವತ್ತೂ ಸಹ ನಾವು ನಂಬಿಕೆಯಿಂದ ನಾವು ಪ್ರೇಯರ್ ಮಾಡಬೇಕು ಮಕ್ಕಳೇ. ಮತ್ತು ಹೆಚ್ಚಾಗಿ ವಾಕ್ಯವನ್ನು ಓದುವುದು. ಸೊ ನಾವು ಸ್ಕೂಲಿಗೆ ಹೋಗುವ ಮುಂಚೆ ಮತ್ತು ನೈಟ್ ಮಲಗುವ ಮುಂಚೆ, ಸೊ ನಾವು ಯಾವತ್ತು ಅಂದರೆ ಒಂದು ದೇವರ ಹತ್ರ ಒಂದು ಒಳ್ಳೆಯ ನಾವು ಸಂಬಂಧವನ್ನು ಬೆಳೆಸಿಕೊಳ್ಬೇಕು ಮಕ್ಕಳೇ. ಆಗ ಎಲ್ಲ ವಿಷಯಗಳಲ್ಲಿ ದೇವರು ಕಾರ್ಯವನ್ನು ಮಾಡುವಾತನಾಗಿದ್ದಾನೆ. ಓಕೆ, ಈಗ ನಾವು ಒಂದು ಹಾಡನ್ನು ಕೇಳಿ ಬರುವ.
ಹತ್ತಿರಕ್ಕೆ ಬರುವೆ ನಾನು, ನಿನ್ ಹತ್ತಿರಕ್ಕೆ ಬರುವೆ ನಾನು,
ಹತ್ತಿರಕ್ಕೆ ಬರುವೆ ನಾನು, ನಿನ್ ಹತ್ತಿರಕ್ಕೆ ಬರುವೆ ನಾನು.
ಓಡಿ ಓಡಿ ನಾ ಬಂದಿರುವೆ, ಬಲವು ಜಯವಾದ ನಿನ್ ಬಳಿಗೆ.
ಓಡಿ ಓಡಿ ನಾ ಬಂದಿರುವೆ, ನನ್ ಬಲ.
ಯೇಸು ನಿನ್ನನ್ನಾರಾಧಿಸುವೆ, ನೀನೇ ನನ್ನ ಸರ್ವಸ್ವವು. ನಾನೆನೆಸಿದೆ ನನ್ನ ಪ್ರಾರ್ಥನೆ ಕೇಳಿಸದೆ ಹೋಗಿದೆ ಎಂದು, ನಾನೆನೆಸಿದೆ ನನ್ನ ಕಣ್ಣೀರು ಮರೆಯ ಹೋಗಿದೆ ಎಂದು.
ನಾನೆನೆಸಿದೆ ನನ್ನ ಪ್ರಾರ್ಥನೆ ಕೇಳಿಸದೆ ಹೋಗಿದೆ ಎಂದು ನಾನೆನೆಸಿದೆ, ನನ್ನ ಕಣ್ಣೀರು ಮರೆಯಾಗಿ ಹೋಗಿದೆ ಎಂದು.
ನನ್ನ ಮರೆಯದೆ ಕೈ ಬಿಡದೆ ಅದ್ಭುತವ ಮಾಡಿದೆ ದೇವ.
ನನ್ನ ಮರೆಯದೆ ಕೈ ಬಿಡದೆ ಅದ್ಭುತವ ಮಾಡಿದೆ ದೇವಾ.
ಓಡಿ ಓಡಿ ನಾ ಬಂದಿರುವೆ, ಬಲವು ಜಯವಾದ ನಿಂಬಳಿಗೆ.
ಓಕೆ ಮಕ್ಕಳೇ, ನೀವು ಹಾಡು ಕೇಳಿದ್ದೀರಾ, ನಿಮಗೆಲ್ಲರಿಗೂ ಇಷ್ಟ ಆಯ್ತು ಅಂತ ನಾನು ಭಾವಿಸ್ತೇನೆ. ಈಗ ನಾವೊಂದು ಕರೆಯನ್ನು ರಿಸೀವ್ ಮಾಡುವ. Hello hello hello. Okay, network issues ಆಗಿದೆ, ಪರವಾಗಿಲ್ಲ. ಸೊ ಓಕೆ ಮಕ್ಕಳೇ, ನಾವು ಪ್ರಾರ್ಥನೆ ಕುರಿತಾಗಿ ಹೇಳ್ತಿದ್ದೆ ಅಲ್ವಾ. ಸೊ ದಾನಿಯೇಲನು ಮತ್ತು ಸತ್ಯವೇದದಲ್ಲಿ ಅನೇಕರ ವಿಷಯವಾಗಿ ನೀವು ಕಲ್ತ್ರಿ. ಸೊ ನಾವು ಎಷ್ಟು ಪ್ರಾರ್ಥನೆಯನ್ನು ಮಾಡ್ತೇವೆ ಅಷ್ಟು ಒಳ್ಳೆಯ ಸಂಬಂಧವನ್ನು ನಾವು ದೇವರ ಸಂಗಡ ಬೆಳೆಸಿಕೊಳ್ಳಬಹುದು ಮಕ್ಕಳೇ. ಓಕೆ, ನಮಗೆ ಎನಿ ಸಿಚುವೇಶನ್ಸ್, ಯಾವ ಸಿಚುವೇಶನ್ಸ್ ಇದ್ರೂ ಸಹ ನಾವು ಯಾವತ್ತು ಪ್ರಾರ್ಥನೆಯೊಂದಿಗೆ ನಾವು ಎದುರಿಸಬೇಕು. ಮತ್ತು ನಾವು ಹೆಚ್ಚಾಗಿ ಸತ್ಯವೇದವನ್ನು ನಾವು ಓದಬೇಕು ಮಕ್ಕಳೇ. ಸೊ ದೇವರು ವಾಕ್ಯದ ಮುಖಾಂತರ ಸಹ ನಮ್ಮೊಂದಿಗೆ ಮಾತಾಡುವತನಾಗಿದ್ದಾನೆ. ಓಕೆ, ಈಗ ಒಂದು ಕರೆಯನ್ನು ರಿಸೀವ್ ಮಾಡುವ. Hello, praise God.
Hello, praise the Lord.
ನಿಮ್ಮದು ಹೆಸರೆಂತ?
Praiselin.
ಸಾರಿ.
Praiselin.
Okay, ಎಷ್ಟನೇ ಕ್ಲಾಸಲ್ಲಿ ಕಲಿತಿದ್ದೀರಾ?
8.
ಓಕೆ, ಸೊ ನಿಮಗೀಗ ಹಾಲಿಡೇಸ್ ಅಲ್ವಾ?
ಹಾ.
ಎಲ್ಲಿ ಹೋಗಿದ್ರಿ ಹಾಲಿಡೇಸಲ್ಲಿ?
ಮೈಸೂರು.
ಓಕೆ, ಏನೆಲ್ಲ ನೋಡಿ ಬಂದ್ರಿ?
Zoo, palace.
Okay, so ನೀವು ಪ್ರಾರ್ಥನೆ ಮಾಡ್ತೀರಾ?
ಹೌದು.
ಓಕೆ, ಸೊ ನಾನು ನಿಮಗೆ ಕ್ವಶನ್ ಕೇಳ್ತೇನೆ. ಓಕೆ ಓಕೆ, ಯೇಸು ಯಾರ ಯಾರ ಮುಖಾಂತರ ದೀಕ್ಷಾಸ್ನಾನವನ್ನು ತೆಗೆದುಕೊಂಡನು? ಯೇಸುವಿಗೆ ದೀಕ್ಷಾಸ್ನಾನ ಕೊಟ್ಟವರು ಯಾರು?
ಸ್ನಾನಿಕನಾದ ಯೋಹಾನ.
Okay, very good. So ಆದಾಮ ಮತ್ತೆ ಹವ್ವಳಿಗೆ ದೇವರು ಸೃಷ್ಟಿ ಮಾಡಿದ ನಂತರ ಒಂದು ತೋಟದಲ್ಲಿ ಇರಿಸಿದನು ಅಲ್ವಾ?
ಹಲೋ,
ಹಲೋ
ಅದು ಬಂದಾಯ್ತು.
ಹಲೋ
ಹಲೋ, ಕೇಳಿಸ್ತಿಲ್ಲ.
ಹಲೋ, Okay, hello, okay, network issue ಇದೆ ಮಕ್ಕಳೇ. ಓಕೆ, ಸೊ ನಾನು ಸತ್ಯವೇದ. ಓಕೆ, ನೀವು ಯಾವತ್ತೂ ಸಹ ಯಾವ ಸಿಚುವೇಶನ್ ಬಂದರೂ ಮಕ್ಕಳೇ, ನಾವು ಹೆಚ್ಚಾಗಿ ಪ್ರಾರ್ಥನೆಯನ್ನು ಮಾಡಬೇಕಂತ ನಾನು ಹೇಳಿದೆ ಅಲ್ವಾ. ಸೊ ನಾವು ವಾಕ್ಯವನ್ನು ಓದಬೇಕು ಮತ್ತು ವಾಕ್ಯದ ಪ್ರಕಾರ ನಾವು ಜೀವಿಸಬೇಕು ಮಕ್ಕಳೇ.
Hello,
ಓಕೆ, ಈಗ ನಾವು ಕಾಲನ್ನು ನೋಡುವ.
hello.
Hello, hello, okay, so I continue. Okay, ದೇವರು ವಾಕ್ಯದ ಮುಖಾಂತರ ಕೂಡ ನಮ್ಮೊಂದಿಗೆ ಮಾತಾಡುವಾತನಾಗಿದ್ದಾನೆ. ಓಕೆ ಮಕ್ಕಳೇ, ನಾವು ಯಾವತ್ತೂ ಸಹ ಸ್ವಲ್ಪ ಸತ್ಯವೇದವನ್ನು ಓದಬೇಕು. ಈಗ ನಿಮಗೆ ಏಪ್ರಿಲ್ ಮೇ ಈಗ ನೀವು ರಜೆಯಲ್ಲಿದ್ದೀರಲ್ವ ಮಕ್ಕಳೇ, ಸೊ ಸ್ವಲ್ಪ ಒಂದು ದಿನಕ್ಕೆ ಒಂದು ಅಟ್ಲೀಸ್ಟ್ ಒಂದು 1 or 2 hour, ಅಂದರೆ 2 ಗಂಟೆ ಆದರೂ ನೀವು ಸ್ವಲ್ಪ ದೇವರ ವಿಷಯದಲ್ಲಿ ಪ್ರಾರ್ಥನೆ ಮಾಡೋದಾಗಿರ್ಬೋದು, ವಾಕ್ಯ ಓದೋದಾಗಿರ್ಬೋದು, ಅದರ ವಿಷಯವಾಗಿ ಅದರಲ್ಲಿ ನೀವು ಸ್ವಲ್ಪ ಸಮಯವನ್ನು ನೀವು ಕಳೆಯಬೇಕು ಮಕ್ಕಳೇ. ಓಕೆ, ಮತ್ತು ಈಗ ನಿಮಗೆ ಈಗ ನೆಕ್ಸ್ಟ್ ನಿಮಗೆ ಸ್ಕೂಲೆಲ್ಲ ಸ್ಟಾರ್ಟ್ ಆಗ್ತದಲ್ವ, ಸೊ ಆಗ ನಿಮಗೆ ಅಂದರೆ ನೀವು ಸ್ಕೂಲ್ ಅಂತ ಹೇಳಿ ಅಲ್ಲಿ ಬ್ಯುಸಿ ಇರ್ತೀರಿ. ಸೊ ಅದಕ್ಕಿಂತ ಮುಂಚೆ ಈಗ ನೀವು ರಜೆಯಲ್ಲಿ ಎಲ್ಲ ಸ್ವಲ್ಪ ವಾಕ್ಯ ಓದೋದಾಗಲಿ ಪ್ರಾರ್ಥನೆ ಮಾಡೋದಾಗಲಿ ಅದರಲ್ಲಿ ನೀವು ನಿಮ್ಮ ಸಮಯವನ್ನು ಕಳೀಬೇಕು ಮಕ್ಕಳೇ. ಓಕೆ, ಈಗ ನಾವೊಂದು ಕಾಲನ್ನು ನೋಡುವ. ಹಲೋ, ಹಲೋ, ಓಕೆ, ಈಗ ನಾವೊಂದು ಹಾಡನ್ನು ಕೇಳಿ ಬರುವ ಮಕ್ಕಳೇ.
ನಿನ್ನನ್ನೇ ನೆನೆಸುತ್ತ ಪ್ರತಿದಿನವೂ ಕಲಿಯುವೆ, ನಿನ್ನನ್ನೇ ಕನಸಲ್ಲಿ ಕಾಣುತ್ತಾ ಮಲಗುವೆ, ನಿನ್ನ ಸ್ಪರ್ಶವ ಬಯಸುತ್ತಾ ಹಗಲಿರಲು ಕಾದಿರುವೆ, ನಿನ್ನೊಂದಿಗಿರುವೆನು ಎಂದೆಂದಿಗೂ. ನಿನ್ನ ಹೃದಯದ ಬಾಗಿಲ ನನಗಾಗಿ ತೆರೆದಾಗ ಇನ್ನು ಎಲ್ಲಿ ನಾ ಹೋಗುವೆ? ನಿನ್ನ ಹೃದಯದ ಬಾಗಿಲ ನನಗಾಗಿ ತೆರೆದಾಗ ಇನ್ನು ಎಲ್ಲಿ ನಾ ಹೋಗಲಿ? ಆ ನಿನ್ನ ನೋಟ, ಆ ನಿನ್ನ ಮಾತು, ನಿನ್ನ ಪ್ರೀತಿ ಎಂದಿಗೂ. ಆ ನನ್ನ ಚಾಟೆ, ಆ ಘೋರ ನೋವು ನೀ ಹೊತ್ತು ತೀರಿಸಿದೆ. ನಿನ್ನೆರಳಲ್ಲಿ ಕಲಿಯುವೇನು ಪ್ರತಿಕ್ಷಣ ಪ್ರತಿದಿನ, ನಾನಿನ್ನಲಿ ನೀ ನನ್ನಲ್ಲಿ. ಕಣ್ಣುರೆಪ್ಪೆ ಮುಚ್ಚದೆ ತೂಕಡಿಸದೆ ನನ್ನ ಕಾಯುವೆ, ಈ ಪ್ರೀತಿ ಹೇಗೆ ವರ್ಣಿಸಲಿ? ಕಲ್ಲಾದ ಹೃದಯ ತೆಗೆದು ನನ್ನಿಂದ ಪ್ರೀತಿಸುವ ಹೃದಯವನ್ನು ನೀಡಿರುವೆ. ನಿನ್ನ ಹೃದಯದ ಬಾಗಿಲ ನನ್ನದಾಗಿ ತೆರೆದಾಗ ಇನ್ನು ಎಲ್ಲಿ ನಾ ಹೋಗುವೆ? ನಿನ್ನ ಹೃದಯದ ಬಾಗಿಲ ನನ್ನದಾಗಿ ತೆರೆದಾಗ ಇನ್ನು ಎಲ್ಲಿ ನಾ ಹೋಗಲಿ? ಆ ನಿನ್ನ ನೋಟ, ಆ ನಿನ್ನ ಮಾತು, ನಿನ್ನ ಪ್ರೀತಿ ಎಂದಿಗೂ. ಆ.
ಓಕೆ ಮಕ್ಕಳೇ, ನೀವು ಹಾಡನ್ನು ಕೇಳಿದ್ದೀರಿ ಅಲ್ವಾ? ಸೊ ನಾನು ಪ್ರಾರ್ಥನೆ ಕುರಿತಾಗಿ ಹೇಳ್ತಿದ್ದೇನೆ. ನಮ್ಮ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳುವಂಥ ದೇವರಾಗಿದ್ದಾನೆ ಮಕ್ಕಳೇ. ಕೆಲವು ಸತಿ ಅಂದರೆ ನಾವು ಪ್ರೇಯರ್ ಮಾಡಿದ ವಿಷಯಕ್ಕೆ ನಮಗೆ ಅಂದರೆ ಆನ್ ಟೈಮ್ ಅಂದರೆ ನಮಗೆ ಬೇಗನೆ ಉತ್ತರ ಸಿಗದೇ ಇರ್ಬೋದು. ಆದರೆ ದೇವರು ತನ್ನ ಕೆಲಸವನ್ನು ತಕ್ಕ ಸಮಯದಲ್ಲಿ ಆತನು ಪ್ರಾರ್ಥನೆಗೆ ಉತ್ತರವನ್ನು ಕೊಡುವಾತನಾಗಿದ್ದಾನೆ ಮಕ್ಕಳೇ. ಓಕೆ, ಸೊ ನೀವು ಇವತ್ತಿನ ದಿನ ಅನೇಕ ವಿಷಯಗಳನ್ನು ಪ್ರಾರ್ಥನೆಯ ಕುರಿತಾಗಿ ಹಲವಾರು ವಿಷಯಗಳನ್ನು ನೀವು ಕಲಿತುಕೊಂಡು ಬಂದಿದ್ದೀರಿ ಅಲ್ವಾ? ಸೊ I hope ನಿಮಗೆ ಇವತ್ತಿನ ಎಪಿಸೋಡ್ ಇಷ್ಟ ಆಯ್ತಂತ ನಾನು ಭಾವಿಸುತ್ತೇನೆ. ಬರುವ ವಾರ ಇದೇ ಸಮಯಕ್ಕೆ ನಾವು ಭೇಟಿಯಾಗುವ. ಅಲ್ಲೇ ತನಕ ನೋಡ್ತಾ ಇರಿ Aasare TV. Bye bye.
ನೀವು ಎಲ್ಲೇ ಇರಿ, aasare TV ಇನ್ಮೇಲೆ ನಿಮ್ಮ ಕೈಯಲ್ಲಿ. ನಿಮ್ಮ ನೆಚ್ಚಿನ ಕಾರ್ಯಕ್ರಮಗಳು, ನೇರ ಪ್ರಸಾರಗಳು ಇದ್ಯಾವುದು ಇನ್ಮೇಲೆ ಮಿಸ್ ಆಗಲ್ಲ. aasare TV ಮತ್ತು aasare TV music ಇವೆರಡೂ ಚಾನೆಲ್ ಅನ್ನು ಇನ್ಮೇಲೆ ನಿಮ್ಮ ಮೊಬೈಲ್ನಲ್ಲೇ ನೋಡಬಹುದು. aasare TV app ಅನ್ನು ನಿಮ್ಮ ಮೊಬೈಲ್ನಲ್ಲಿ ಮತ್ತು ಟಿವಿಯಲ್ಲಿ ಈಗಲೇ ಇನ್ಸ್ಟಾಲ್ ಮಾಡಿ. ಹಾಗೆಯೇ aasare ಟಿವಿಯ ವೆಬ್ಸೈಟ್ www.aasaretv.comಗೆ ಲಾಗಿನ್ ಆಗಿ. ಟಿವಿ, ಮೊಬೈಲ್, ಕಂಪ್ಯೂಟರ್ ಎಲ್ಲಾ ಕಡೆ aasare TV ಇನ್ನು ನಿಮ್ಮೊಂದಿಗೆ. ನೀವು ಎಲ್ಲೇ ಇರಿ, aasare TV ಇನ್ಮೇಲೆ ನಿಮ್ಮ ಕೈಯಲ್ಲಿ. ನಿಮ್ಮ ನೆಚ್ಚಿನ ಕಾರ್ಯಕ್ರಮಗಳು, ನೇರ ಪ್ರಸಾರಗಳು ಇದ್ಯಾವುದು ಇನ್ಮೇಲೆ ಮಿಸ್ ಆಗಲ್ಲ. aasare TV ಮತ್ತು aasare TV music ಇವೆರಡೂ ಚಾನೆಲ್ ಅನ್ನು ಇನ್ಮೇಲೆ ನಿಮ್ಮ ಮೊಬೈಲ್ನಲ್ಲೇ ನೋಡಬಹುದು. aasare TV app ಅನ್ನು ನಿಮ್ಮ ಮೊಬೈಲ್ನಲ್ಲಿ.